ನಮಸ್ಕಾರ ಕರ್ನಾಟಕ. ಕಾಂಗ್ರೆಸ್ಸಿನ ಸಚಿವೆ ನಮ್ಮ ಯಶ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುನಿರತ್ನ ಮುನಿರತ್ನ ಯಾರನ್ನ ಏಕವಚನ ಅಶ್ಲೀಲ ಪದಗಳಿಂದ ನಿಂದಿಸಿದ್ನೋ ಆ ಕಾಂಟ್ರಾಕ್ಟರ್ ಮನೆಗೆ ವಿಸಿಟ್ ಮಾಡಿದ್ದಾರೆ. ಸಾಂತ್ವನ ಹೇಳಿಲ್ಲ, ಧೈರ್ಯ ಕೊಟ್ಟವಳೆ. ಯಾರು? ನಮ್ಮ ಉತ್ತರ ಕರ್ನಾಟಕದ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರಮ್ಮ. ಆ ಏಯ್ ಸಿಟಿ ರವಿ ನೋಡೋ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಬಿಟ್ರೆ ರಾಂಗುನು ಗುರು ಗುರು. ನೋಡ್ದೇನೋ ಸಿಟಿ ರವಿ? ಆ ಅವತ್ತೇನು ಮಾತಾಡ್ದೆ? ಆ ಪ್ರೂವ್ ಮಾಡಿದ್ರ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರು? ಆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ಅತ್ತಿಗೆ ಅನ್ನೋದು ಇನ್ನೊಂದೆರಡು ಇನ್ನೂ ಒಂದೆರಡು ಮಾತು ತುಂಬ ಆತ್ಮೀಯತೆ. ನೋಡಿ ಕರ್ನಾಟಕ, ಸಿದ್ದರಾಮಯ್ಯ ಅವರು C M, deputy C M ಮಾಡಬೇಕು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ನ. ಆ ದಿಟ್ಟತನ, ಆ ತಾಕತ್ತು, ಆ ಗುಂಡಿಗೆ ನೋಡಿ. ಆ ಚೆಲುರಾಜ್ ಮನೆಗೆ ಹೋಗಿ ಸಾಂತ್ವನ ಹೇಳಿಲ್ಲ, ನನ್ನ ಗೌರ್ಮೆಂಟ್ ನಿನ್ನ ಜೊತೆ ಇದೆ, ನಿಮ್ಮಿಂದ ನಾವು ಗೌರ್ಮೆಂಟ್ ಮಾಡಿರೋದು, we stand with you ಅಂತೇಳಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರು ನಮ್ಮ ಅತ್ತಿಗೆ ಹೇಳಿದ್ದಾರೆ. Thank you ಅತ್ತಿಗೆ. ಯಾರು ಏನು ಬೇಕಾದ್ರೆ ಅನ್ಕೊಳ್ಳಿ, ನಾವು ಬಾಯಿ ತುಂಬ ಅತ್ತಿಗೆ ಅಂತ ಕರಿತೀವಿ ನಿಮಗೆ, ನಾವು ಅತ್ತಿಗೆ, ನೀವು ನಮಗೆ ಅತ್ತಿಗೆನೆ. ಓಕೆ, ಅದು ಯಾರು ಏನು ಬೇಕಾದ್ರೆ ಅನ್ಕೊಳ್ಳಿ. ಓಕೆ, ಇನ್ನೊಂದು ವಿಚಾರ ಏನು ಅಂತಂದರೆ, ಸಿದ್ದರಾಮಯ್ಯ ಅವರು ಮೈಸೂರಿಂದ, ಮೈಸೂರು ಕ್ಷೇತ್ರದಿಂದ ಸೌತ್ ಕರ್ನಾಟಕನ ರೆಪ್ರೆಸೆಂಟ್ ಮಾಡಿದ್ರೆ ಉತ್ತರ ಉತ್ತರ ಕರ್ನಾಟಕಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರು ನಿಜವಾಗ್ಲೂ ಒಂದು ದೀಪ ಇದ್ದಂಗೆ. ಆ ಎಮ್ಮನ್ನ ಡೆಪ್ಯೂಟಿ ಸಿ ಎಂ ಮಾಡಬೇಕು ರಾಹುಲ್ ಗಾಂಧಿ ಅವರು. Thank you Rahul Gandhi ಅವರೇ, ಒಂದು ಸಜೆಷನ್. ಕಾಂಗ್ರೆಸ್ಗೆ ಗಂಡು ಮಕ್ಕಳು ಎಷ್ಟು ಜನ ಇದ್ದಾರೋ ಅದೇ ರೀತಿ ಹೆಣ್ಣು ಮಕ್ಕಳ ನಾಯಕತ್ವ ಕೂಡ ಅಷ್ಟೇ ಇಂಪಾರ್ಟೆಂಟು ಅಂತ. ಆಮೇಲೆ ಆ ದಿಟ್ಟತನ, ಆ ತಾಕತ್ತು, ನಮ್ಮ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅದನ್ನು ಪ್ರೂವ್ ಮಾಡಿಬಿಟ್ಟಿದ್ದಾರೆ. Thank you madam. ಯಾರೇನು ಬೇಕಾದ್ರೆ ಅನ್ಕೊಳ್ಳಿ, ಆನೆ ಹೋಗಿದ್ದೇ ದಾರಿ. ಓಕೆ ಮೇಡಮ್, ನಿಮ್ಗೆ ಎಷ್ಟು ಅವಮಾನ ಮಾಡಿದ್ರೋ ಅಷ್ಟು ತಲೆ ತಗ್ಗಿಸ್ತಾರೆ ಇವತ್ತು. ನಾನು ಕಾಂಗ್ರೆಸ್ ಅಭಿಮಾನಿ ಅಲ್ಲ, ಬಟ್ ಆದರೆ ನಿಮ್ಮ ಕೆಲಸ ನಾನು ಯಾವಾಗಲೂ ಶ್ಲಾಘನೆ ಮಾಡ್ತೀನಿ. ನಿಮ್ಮನ್ನು ಹೀಯಾಳಿಸಿದಷ್ಟು ನೀವು ಬೆಳೆದಿದ್ದೀರಾ, ಇನ್ನೂ ಬೆಳೆದಿದ್ದೀರಾ. ನಮಗೆ ಲಕ್ಷ್ಮೀ ಹೆಬ್ಬಾಳ್ಕರು ಡೆಪ್ಯೂಟಿ ಸಿ ಎಂ ಆಗಬೇಕು, ಉತ್ತರ ಕರ್ನಾಟಕದ ರೆಪ್ರೆಸೆಂಟೇಷನ್ ಆಗಬೇಕು. ಈ ಥರ ಹೆಣ್ಣು ಹುಲಿ ಥರ. ಆಮೇಲೆ ಮುನ್ರತ್ನಾಗಿ ಅಡ್ವೈಸ್ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ. ಅವನು ಆ ಆ ಕೂಲಿ ಮರ್ತೋಗಿದ್ದಾನೆ, ಅವನು ಬಂದಿರೋದು ಆಂಧ್ರ ಇಂದ ಅಂತ. ಆ ಕೂಲಿ ಮರ್ತೋಗಿದ್ದಾನೆ, ಅವನೊಬ್ಬ ಜನಸೇವಕ ಅಂತ ಆ ಕೂಲಿ ಮರ್ತೋಗಿದ್ದಾನೆ, ಅವನೊಬ್ಬ ಪಬ್ಲಿಕ್ ಸರ್ವೆಂಟ್ ಅಂತ ಅವನು ಗುಂಡ ಅನ್ಕೊಂಡಿದ್ದಾನೆ, ಅದು ತಪ್ಪು. ಅವನೊಬ್ಬ ಪಬ್ಲಿಕ್ ರೆಪ್ರೆಸೆಂಟೇಟಿವ್. ಇವತ್ತು ಕುಸ್ವಾನ ಬಾಯಿಗೆ ಬಂದಾಗ ಮಾತಾಡಿದ್ದಾನೆ, ಷಡ್ಯಂತ್ರ ಅಂತೆ. ಆ ಯಮ್ಮ ಮೊಬೈಲ್ ಅಲ್ಲಿ ಏನೋ ಆಡ್ಕೊಂಡಿರ್ತದೆ, ಆ ಯಮ್ಮ ಷಡ್ಯಂತ್ರ ಮಾಡಷ್ಟು ಲೆವೆಲ್ ಇದೆಯಾ? ಬಿಡ್ತಾನ ಹೆಣ್ಮಕ್ಳು ನೀವು. ನಾನ್ ಹಾಕೊಂಡ್ ರಬ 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 ರಪ ರಪ ಅಂತ ರುಬ್ಬಿರೋದಕ್ಕೆ ಈಗ ಜೈಲಲ್ಲಿ ಬುಕ್ ಓದ್ತಾವನಂತೆ, ಪೊಲೀಸ್ ಕಡೆಯಲ್ಲಿ ಬುಕ್ ಓದ್ತಾವನಂತೆ. ಲೇ ಮುನಿ, ಏನೋ ನಿನ್ ಬಾಳು. ಕುಸುಮ ಏನ್ ಮಾಡ್ಲೋ ನಿನ್ಗೆ? ಕಾಂಪಿಟೇಷನ್ ಮಾಡ್ಬಿಟ್ರೆ ಆ ಯಮ್ಮನ್ ಮೇಲೆನಾ ಮಾಡಿದ್ದು ಉಗ್ದಿದ್ ನಾನು, ನನ್ನ ಹೆಸರು ಹೇಳು. C T C T C T Ravi. ಏನಪ್ಪಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನಲ್ಲಿ ಆ ಮುನಿದು ಆಡಿಯೋನ ನಾವು ಡೆವಲಪ್ ಮಾಡಕ್ಕಾಗ್ತದ? ಲೋ ಚೀಟಿ, ಸ್ವಲ್ಪ ಚಿಕ್ಕ ಮುಗುಲಿಂದ ಹೊರಗಡೆ ಬಾರೋ. ಯಾವಾಗ ನೋಡಿದ್ರ ರಮೇಶ್ ಜಾರಕಿಹೊಳಿ ಸೇರ್ಕೊಂಡು ಪಾರ್ಟಿ ಮಾಡೋದ್ರ ಬಿಟ್ರೆ ದೊಡ್ಡ ವಿಚಾರ ಅಲ್ಲ, ಹೊರಗಡೆ ಬಾರೋ. ಅವನ್ನ ಡಿಫೆಂಡ್ ಮಾಡ್ಕೊಳಕ್ಕೆ ಯಾರೋ ಹೇಳ್ಕೊಟ್ಟಿದ್ವಿ ಪಾಯಿಂಟ್ನ? ಚೀಟಿ ರವಿ ಯಾರು ಹೇಳ್ಕೊಟ್ಟಿದ್ ನಿಂಗೆ ಪಾಯಿಂಟ್ನ? ಆ ಏನೋ ಚೀಟಿ ರವಿ ಅಷ್ಟಾರು ಮಾತಾಡಿದ್ಯಲ್ಲ, ಬಟ್ ಒಂದು ಮಾತು ಒಕ್ಕಲಿಗರ ಪರವಾಗಿ ಮಾತಾಡಿಲ್ವಲ್ಲೋ. ಏ ಸಿಟಿ, ಏ ಸಿಟಿ ರವಿ, ಯಾವ ಸೀಮೆ ಒಕ್ಕಲಿಗನೋ ನೀನು? ಬರೀ ಪಾರ್ಟಿನ ಡಿಫೆಂಡ್ ಮಾಡ್ಕೊಂತೀಯ. ನಿನಗೆ ಗುಮ್ಮಿದ್ರೆ ನಾವು ಬರೋದು ಒಕ್ಕಲಿಗರು, ಅರ್ಥ ಮಾಡ್ಕೋ. ಬಾ, ಅಮಿತ್ ಶಾ ಬರ್ತಾನ, ಬಿಜೆಪಿ ಬರ್ತಾರ, ಸಂತೋಷ್ ಬರ್ತಾರ? ಆ ಒಂದು ಓಡಿಲ್ವಲ್ಲೋ ಸಿ ಟಿ ರವಿ. ಆ ಏನಿದ್ರು ನೀನು ಅವನ ಜೊತೆ ಪಾರ್ಟಿ ಮಾಡಕ್ ರೆಡಿ ಸರಿ ನೀನು. ಆ ಪಾರ್ಟಿ ಮಾಡಿ ಯಾವ್ದನ್ನ ಗಾಡಿ ಸಿಕ್ಕರೆ ಯಾರನ್ನ ಹತ್ತಿಸ್ಕೊಂಡು ಹೊರಟೋತೀಯ. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲ ಅಂದ್ರೆ ಅದೆಲ್ಲ ಓಕೆ ಅಂತ ಹೋಗಲ್ಲೇ ಫಾರೆನ್ಸಿಕ್ ಲ್ಯಾಬ್ ಬಿಸಾಕಿದ್ದೀವಿ ಅದನ್ನ. ಆ ಹೋಗ್ ನೋಡ್ಕೊಂಬ. ಅವನು ಒಕ್ಕಲಿಗರನ್ನೇ ಬೇಕು ಅಂತಾನೆ ಅವನು. ನೀನೊಬ್ಬ ಒಕ್ಕಲಿಗನಾಗಿ ಆ ಚೀಟಿ ಹಿಂಗೆಲ್ಲ ಮಾಡ್ಬೇಡ ಚೀಟಿ, ಬೇಜಾರಾಗುತ್ತೆ ನಮ್ಗೆ. ಓಕೆ, ನೆಕ್ಸ್ಟು ಇವನು ಯಾರ ನಮ್ಮ ಅಶೋಕ. ಅಶೋಕ ಜಗ್ಗೇಶ್ ಜೊತೆ ಜಾಸ್ತಿ ಆಯ್ತು ನಿಂದು, ನಿಂದು ಜಗ್ಗೇಶ್ದು ಜಾಸ್ತಿ ಆಗಿದೆ. ಹೇಳ್ಬಿಟ್ರೆ ಜನ ನಿಮ್ಮಿಬ್ಬರನ್ನ ಇಟ್ಟಾಡಿಸ್ತಾರೆ, ನೀವಿಬ್ರು ಏನ್ ಡೀಲ್ ಮಾಡ್ತಾ ಇದೀರಾ ಅಂತ. ಓಕೆ, ಆಮೇಲೆ ಜಗ್ಗೇಶು ಹತ್ಕೊಂಡ್ಬಂದು ನಾನು ನಿಂಗಂದ್ರು ಅಂತೆಲ್ಲ ಹೇಳಕ್ ಹೋಗ್ಬೇಡ ಜಗ್ಗೇಶು, ನಿಂದೆಲ್ಲ ನಾವು ಕೂಡ ನೋಡಿದ್ದೀವಿ. ಆ ಡೈಲಾಗ್ ಏನಿದ್ರು ಫಿಲಮ್ ಸರಿ, ಇಲ್ಲೆಲ್ಲ ವರ್ಕೌಟ್ ಆಗಲ್ಲ. ಆ ಒಂದು ಮಾತಾಡಿಲ್ಲ ಇಬ್ರು ಒಕ್ಕಲಿಗರಾಗಿ, ಜಗ್ಗೇಶು ಮತ್ತೆ ಯಾವ ಸೀಮೆ ಒಕ್ಕಲಿಗರೋ ನೀವು? ಆ ಆರ್ ಅಶೋಕು, ನಮ್ಮ ಸಿ ಟಿ ರವಿ, ಆಮೇಲೆ ಒಕ್ಕಲಿಗ ನಾಯಕರು ಯಾರಿದ್ದಾರೆ ಅವರೆಲ್ಲ ನಮ್ಮ ಕುಮಾರಸ್ವಾಮಿ ನೋಡಿ ಕಲ್ತ್ಕೊಳ್ಳಿ. ನೋಡಿದ ಕುಮಾರಸ್ವಾಮಿ ಏನ್ ಹೇಳಿದ್ರು ನೆನ್ನೆ? ಪಕ್ಕಾ ದೋಸ್ತು ಕುಮಾರ್ ಏನೋ ಮುನಿರತ್ನ, ಆ, ಕುಮಾರಸ್ವಾಮಿನ ಕೇಳಿದ್ರೆ, ಏ ಬೆಳಗ್ಗೆಯಿಂದ ಜನ ಇದ್ರು ಐದು ಸಾವಿರ ಜನ, ನಾನು ಅದ್ರ ಬಿಸಿದೀನಿ ಹೋಗ್ರಿ ಅಂದ್ರು. ನೋಡ್ರಿ ರೀ, ಅದು ಅದು ಮಾತಂದ್ರೆ ಒಂದ್ ಕಡೆ ಜಾತಿನೂ ಬಿಟ್ಕೊಡಿಲ್ಲ, ಇನ್ನೊಂದ್ ಕಡೆ ಪಾ ಅವನು ಏನೋ ಮೈ ಮೇಲೆ ಹಾಕೊಂಡಿಲ್ಲ, ಯಾರೋ ಇವನ್ನ ಈ ಆಂಧ್ರ ಕೂಲಿನ ಮೈ ಮೇಲೆ ಹಾಕೊಂಡಿಲ್ಲ. ಆ ಹಂಗಾಗಿ this is my suggestion. But ಆ ಪ್ರಶ್ನೆ ಏನಪ್ಪ ಅಂತಂದ್ರೆ, ಆ, ಕರ್ನಾಟಕದಲ್ಲಿ ಸಾರ್ವಜನಿಕರೇ ಸಂವಿಧಾನದ ಕಿಂಗ್ಗಳು ಅನ್ನೋದನ್ನ ನಾನು ಪ್ರೂವ್ ಮಾಡೋಕ್ಕೆ ಇಷ್ಟೆಲ್ಲ ಮಾಡಿದ್ದು. ಎಷ್ಟೋ ಜನ ಅಂತಾರೆ, ಈ ಕಚಡಗಳನ್ನೆಲ್ಲ ಯಾಕೆ ಮೈ ಮೇಲೆ ಹಾಕಂತೀರ್ರಿ ಅಂತ. ಅಯ್ಯೋ, ಈ ಕಚಡಗಳನ್ನ ಗುಡ್ ಬ್ರಿಟಿಷರ್ನ ಗುಡಿಸ್ದಂತ ನಾಡು ನಮ್ದು. ಈ ಕ ಈ ಭ್ರಷ್ಟರನ್ನ ನಾವು ಗುಡಿಸಿಲ್ಲ ಅಂತಂದ್ರೆ ಆ ಋಣ ನಮ್ಮ ಮೇಲೆ ಇರ್ತದೆ. ಹಂಗಾಗಿ.